ಆತ್ಮೀಯ ವಿದ್ಯಾರ್ಥಿಗಳಿಗೆ Teja science and maths YouTube ಚಾನಲ್ಗೆ ಸ್ವಾಗತ. ಇಂದು ಗಣಿತ ಪ್ರಕಾಶ ಭಾಗ 2, 6ನೇ ತರಗತಿ, ಇಲ್ಲಿ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ. ಇದರಲ್ಲಿ ಮೊದಲನೇದು ಈ ಸುತ್ತಳತೆ ಎಂದರೇನು, ವಿಸ್ತೀರ್ಣ ಎಂದರೇನು, ಆಯತದ ಸುತ್ತಳತೆ ಸೂತ್ರ ಮತ್ತು ಚೌಕದ ಸುತ್ತಳತೆ ಸೂತ್ರ, ತ್ರಿಭುಜದ ಸುತ್ತಳತೆ ಸೂತ್ರ, ವಿಸ್ತೀರ್ಣ ಸೂತ್ರಗಳನ್ನು ನೋಡೋಣ. ಹಾಗೂ ಈ ಒಂದು ಅಧ್ಯಾಯದಲ್ಲಿ ಈ ಎಲ್ಲ ಲೆಕ್ಕಗಳನ್ನು ಬರ್ತಕ್ಕಂಥ ಈ ಅಧ್ಯಾಯದಲ್ಲಿ ಎಲ್ಲ ಲೆಕ್ಕಗಳನ್ನು ಮಾಡೋಣ ಮಕ್ಕಳೇ. ಮೊದಲನೇದಾಗಿ ಸುತ್ತಳತೆ ಮತ್ತು ವಿಸ್ತೀರ್ಣ. ಸುತ್ತಳತೆ ಎಂದರೇನು? ಒಂದು ಆವೃತ್ತ ಸಮತಲಾಕೃತಿಯ ಸೀಮಾರೇಖೆಯ ಮೇಲೆ ಒಂದು ಸುತ್ತು ಕ್ರಮಿಸಿದ ಹಾದಿಯ ದೂರವೇ ಸುತ್ತಳತೆ ಎಂದು ಕರೀತಾರೆ ಮಕ್ಕಳೇ. ಇದು ಒಂದು ಸಮತಲಾಕೃತಿ. ಈ ಒಂದು ಸಮತಲಾಕೃತಿಯ ಸೀಮಾರೇಖೆ ಅಂತಂದ್ರೆ ಇದ್ರ ಪರಿಧಿ ಮೇಲೆ ಒಂದು ಸುತ್ತು ಇಲ್ಲಿಂದ ಪ್ರಾರಂಭ ಮಾಡಿದಾಗ ಇಲ್ಲಿಗೆ ಬಂದು ಎ ಇಂದ ಬಿ, ಬಿ ಇಂದ ಸಿ, ಸಿ ಇಂದ ಡಿಗೆ ಬಂದು ಮತ್ತು ಎಗೆ ಬಂದಾಗ ಒಂದು ಸುತ್ತಾಗುತ್ತದೆ ಮಕ್ಕಳೇ. ಈ ಒಂದು ಸುತ್ತು ಕ್ರಮಿಸಿದ ಹಾದಿಯ ದೂರವೇ ಏನಂತ ಕರೀತಾರೆ? ಸುತ್ತಳತೆ ಅಂತ ಕರೀತಾರೆ. ನೆಕ್ಸ್ಟ್ ವಿಸ್ತೀರ್ಣ. ಒಂದು ಆವೃತ್ತ ಸಮತಲಾಕೃತಿಯು ಆವರಿಸಿಕೊಂಡಿರುವ ಮೇಲ್ಮೈ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಎನ್ನುವರು. ಒಂದು ಸಮತಲಾಕೃತಿಯನ್ನು ಆಕ್ರಮಿಸಿದ ಸ್ಥಳ ಅಥವಾ ಪ್ರದೇಶವನ್ನು ಏನಂತ ಕರೀತಾರೆ ಅಂತಂದ್ರೆ ವಿಸ್ತೀರ್ಣ ಅಂತ ಕರೀತಾರೆ ಮಕ್ಕಳೇ. ಈ ಆಯತದ ಸುತ್ತಳತೆ ಸೂತ್ರ. ಆಯತದ ಸುತ್ತಳತೆ ಸೂತ್ರ 2 ಗುಣಿಲೆ ಉದ್ದ ಪ್ಲಸ್ 2 ಗುಣಿಲೆ ಅಗಲ. ಇಲ್ಲಿ ಇದು ಆಯತದ ಆಕೃತಿ ಮಕ್ಕಳೇ. ಆಯತ ಅಂಬುದು ಈ ರೀತಿ ಇರ್ತದೆ. ಇಲ್ಲಿ ಎ ಇಂದ ಬಿ ವರೆಗೆ ಈ ಒಂದು ಬಾಹುವ ಉದ್ದ ಆಗಿರುತ್ತದೆ ಮತ್ತು ಬಿ ಇಂದ ಸಿ ಅದು ಅಗಲ ಆಗಿರುತ್ತದೆ ಮತ್ತು ಸಿ ಇಂದ ಡಿ ಇದು ಉದ್ದ ಆಗಿರುತ್ತದೆ, ಡಿ ಇಂದ ಎ ಅದು ಅಗಲ ಆಗಿರುತ್ತದೆ. ಆದ್ದರಿಂದ ಇದರಲ್ಲಿ ಎ ಬಿ ಮತ್ತು ಡಿ ಸಿ ಇವು ಎರಡು ಅಭಿಮುಖ ಬಾಹುಗಳು ಸಮನಾಗಿರುತ್ತದೆ ಮತ್ತು ಬಿ ಸಿ ಮತ್ತು ಎ ಡಿ ಇವು ಅಭಿಮುಖ ಬಾಹುಗಳು ಏನಿರ್ತವೆ? ಸಮನಾಗಿರ್ತವೆ. ಇವು ಅಗಲ ಅಗಲ ಸಮನಾಗಿರ್ತವೆ, ಉದ್ದ ಉದ್ದ ಏನಿರ್ತದೆ? ಸಮನಾಗಿರ್ತದೆ. ಆದ್ದರಿಂದ ಇಲ್ಲೊಂದು ಉದ್ದ ಇಲ್ಲೊಂದು ಉದ್ದ, 2 ಗುಣಿಲೆ ಉದ್ದ, 2 ಉದ್ದ ಪ್ಲಸ್ 2 ಅಗಲ, ಅದರಿಂದ 2 ಅಗಲ. ಅದರಿಂದ ಇದು ಆಯತದ ಸುತ್ತಳತೆ ಸೂತ್ರ 2 ಇಂಟು ಉದ್ದ ಪ್ಲಸ್ 2 ಇಂಟು ಅಗಲ. ಇದು ಆಯತದ ಸುತ್ತಳತೆ. ಇಲ್ಲಿ ಮುಂದೆ ಬರ್ತಕ್ಕಂಥ ಲೆಕ್ಕಗಳಲ್ಲಿ ಈ ಸೂತ್ರಗಳನ್ನು ಬಳಸಿ ಏನು ಮಾಡಬೇಕಾಗುತ್ತೆ ಅಂದ್ರೆ ಲೆಕ್ಕವನ್ನು ಬಿಡಿಸಬೇಕಾಗುತ್ತದೆ ಮಕ್ಕಳೇ. ಈ ಎಲ್ಲ ಸೂತ್ರಗಳನ್ನು ಏನು ಮಾಡಬೇಕು ನೆನಪು ಕಂಠಪಾಠ ಮಾಡಬೇಕು ಮಕ್ಕಳೇ. ಎರಡನೇದು ಆಯತದ ವಿಸ್ತೀರ್ಣ ಸೂತ್ರ. ಆಯತದ ವಿಸ್ತೀರ್ಣ ಸೂತ್ರ ಉದ್ದ ಗುಣಿಲೆ ಅಗಲ, ಉದ್ದ ಗುಣಿಲೆ ಅಗಲ, ಇವು ಎರಡು ಗುಣಾಕಾರ ಮಾಡಿದಾಗ ನಮಗೂ ಆಯತದ ವಿಸ್ತೀರ್ಣ ಸಿಗುತ್ತದೆ ಮಕ್ಕಳೇ. ಅದೇ ರೀತಿ ಚೌಕದ ಸುತ್ತಳತೆ ಸೂತ್ರ 4 ಗುಣಿಲೆ ಬಾಹು ಅಥವಾ 4 ಗುಣಿಲೆ ಉದ್ದ. ಬಾಹು ಕೂಡ ಅನ್ಬೋದು ಅಥವಾ ಉದ್ದ ಕೂಡ ಅಂತ ಅನ್ಬೋದು. ಇದು ಚೌಕದ ಆಕೃತಿ. ಚೌಕ ಅಂಬುದು ಈ ರೀತಿ ಇರ್ತದೆ ಮಕ್ಕಳೇ. ಇದರಲ್ಲಿ 4 ಬಾಹುಗಳೇನಿರ್ತಾವೆ ಸಮನಾಗಿರ್ತದೆ ರೀ. ಇದು A, B, C, D. ಇದು ಒಂದು 5 ಸೆಂಟಿಮೀಟರ್ ಇತ್ತಂತ ಮಕ್ಕಳು, ಇದನ್ನು 5 ಸೆಂಟಿಮೀಟರ್ ಇರ್ತದೆ, ಇದು 5 ಸೆಂಟಿಮೀಟರ್ ಇರ್ತದೆ, ಇದು 5 ಸೆಂಟಿಮೀಟರ್ ಇರ್ತದೆ. ಆದ್ದರಿಂದ ಇದರಲ್ಲಿ 4 ಬಾಹುಗಳು ಏನಿರ್ತವೆ ಪರಸ್ಪರ ಸಮನಾಗಿರ್ತದೆ. ಆದ್ದರಿಂದ 4 ಬಾಹು ಕೂಡಿಸುವ ಬದಲಾಗಿ ನಾವೇನು ಮಾಡ್ತೇವೆ ಅಂತಂದ್ರೆ 4 ಅಂತ ಬರ್ದು ಗುಣಿಲೆ ಉದ್ದ ಅಥವಾ ಇದು ಒಂದು ಈ AB ಬಾಹುವಿನ ಉದ್ದ ಎಷ್ಟದ 5 ಸೆಂಟಿಮೀಟರ್, ಅದೇ ಎಂಬುದು 4 ಗುಣಿಲೆ ಉದ್ದ ಅಥವಾ 4 ಗುಣಿಲೆ ಬಾಹು. ಒಂದು ಬಾಹುವಿನ ಅಳತೆಯಿಂದ 4ರಿಂದ ಗುಣಿಸಿದಾಗ ನಮಗೆ ಈ ಆಕೃತಿ ಏನು ಸಿಗ್ತದೆ, ಸುತ್ತಳತೆಯನ್ನು ಸಿಗುತ್ತದೆ ಮಕ್ಕಳೇ. ಅದೇ ರೀತಿ ಚೌಕದ ವಿಸ್ತೀರ್ಣ ಸೂತ್ರ ಉದ್ದ ಗುಣಿಲೆ ಉದ್ದ ಅಥವಾ ಬಾಹು ಗುಣಿಲೆ ಬಾಹು. ಈ ಬಾಹು ಗುಣಿಲೆ ಬಾಹು ಮಾಡಿದಾಗ ನಮಗೆ ಏನು ಚೌಕದ ವಿಸ್ತೀರ್ಣವನ್ನು ಸಿಗ್ತದೆ ಮಕ್ಕಳೇ. ಅಥವಾ ಉದ್ದ ಗುಣಿಲೆ ಉದ್ದ ಮಾಡೋದನ್ನು ಚೌಕದ ವಿಸ್ತೀರ್ಣ ಸಿಗ್ತದೆ. ಅದೇ ರೀತಿ ತ್ರಿಭುಜದ ಸುತ್ತಳತೆ ಸೂತ್ರ. ತ್ರಿಭುಜದ ಸುತ್ತಳತೆ ಸೂತ್ರ ಏನದ ಅಂತಂದಾಗ 3 ಬಾಹುಗಳ ಅಳತೆಗಳ ಮೊತ್ತಕ್ಕೆ ಸಮನಾಗಿರ್ತದೆ ಮಕ್ಕಳೇ. 3 ಬಾಹುಗಳಂತಂದ್ರೆ ಇದೊಂದು ತ್ರಿಭುಜ, ಇದು ತ್ರಿಭುಜ ಎಂಬುದು 3 ಬಾಹುಗಳು ಸಮಾನ ಇರ್ತದೆ. ಇದು ಎಕ್ಸ್, ಇದು ವೈ, ಇದು ಝೆಡ್. ಇದು ಒಂದು 6 ಸೆಂಟಿಮೀಟರ್, ಇದು ಕೂಡ 6 ಸೆಂಟಿಮೀಟರ್, ಇದೊಂದು 6 ಸೆಂಟಿಮೀಟರ್ ಇತ್ತಂತಂದ್ರೆ 3 ಬಾಹುಗಳ ಅಳತೆಯನ್ನು ನಾವು ಕೂಡಿಸಿದಾಗ, ಅಂದ್ರೆ ಮೊತ್ತ ಅಂತಂದ್ರೆ ಕೂಡಿಸಿದಾಗ ಬರುವ ಆನ್ಸರ್ ಏನಿರ್ತದೆ ನೋಡಿ, ಉತ್ತರ ಏನಿರ್ತದೆ ಅದೇ ಏನಿರ್ತದೆ ಈ ಒಂದು ತ್ರಿಭುಜದ ಸುತ್ತಳತೆ ಆಗಿರ್ತದೆ. ಅದೇ ರೀತಿ ತ್ರಿಭುಜದ ವಿಸ್ತೀರ್ಣ ಸೂತ್ರ ಅಂತಂದಾಗ ಎರಡನೇ ಒಂದು ಪಾದ, ಎರಡನೇ ಒಂದು ಗುಣಿಲೆ ಪಾದ ಗುಣಿಲೆ ಎತ್ತರ ಎಂಬುದು ಇದು ತ್ರಿಭುಜದ ವಿಸ್ತೀರ್ಣ ಸೂತ್ರ. ಈಗ ಈ ಎಲ್ಲ ಸೂತ್ರಗಳನ್ನು ಬಳಸಿಕೊಂಡು ಈಗ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ ಮಕ್ಕಳೇ. ಮೊದಲನೇದು ಕಂಡುಹಿಡಿಯಿರಿ. ಅದರಲ್ಲಿ ಮುಖ್ಯ ಪ್ರಶ್ನೆ ಒಂದನೇದು, ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಅದರಲ್ಲಿ ಉಪಪ್ರಶ್ನೆ ಒಂದನೇದು, ಆಯತದ ಸುತ್ತಳತೆ, ಆಯತದ ಸುತ್ತಳತೆ 14 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್ ಆದರೆ ಉದ್ದ ಎಷ್ಟು ಅಂತ. ಆದ್ದರಿಂದ ಆಯತದ ಸುತ್ತಳತೆ ಸೂತ್ರ ನಮಗೆ ಗೊತ್ತದ ರೀ, 2 ಇಂಟು ಉದ್ದ ಪ್ಲಸ್ 2 ಇಂಟು ಅಗಲ ಅಂತ ಅದು ಬರ್ಕೋಬೇಕು. ಸುತ್ತಳತೆ ನಮಗೆ ಕೊಟ್ಟಿದ್ದಾರೆ 14 centimetre, 14 centimetre is equal to 2 into ಉದ್ದ. ಉದ್ದ ನಮಗೆ ಕಂಡುಹಿಡಿಬೇಕಾಗ್ಯದ, ಅದು ಉದ್ದ ಆ್ಯಸ್ it is ಬರ್ತೇವೆ, ಪ್ಲಸ್ ಪ್ಲಸ್ 2 ಇಂಟು ಅಗಲ ಎಷ್ಟಂದರೆ 2 2 ಸೆಂಟಿಮೀಟರು. 14 ಹೆಂಗದ ಹಂಗು ಇಂಟು is equal to 2 into ಉದ್ದ ಪ್ಲಸ್ 2 2 4, ಮತ್ತು ಇದು 4 ಪ್ಲಸ್ದಾಗದ ಸಮನಾಗಿದೆ ಚಿಹ್ನೆ ಎಡಭಾಗಕ್ಕೆ ಬಂದಾಗ ಮೈನಸ್ ಆಗುತ್ತದೆ. 14 ಮೈನಸ್ 5 ಸಮನಾಗಿದೆ 2 ಇಂಟು ಉದ್ದ ಉಳಿತು ಈ ಕಡೆ. ಮತ್ತು 14ರಲ್ಲಿ 4ನ್ನು ಕಳೆದಾಗ 10 ಸಮನಾಗಿದೆ 2 ಇಂಟು ಉದ್ದ. ಇದು 2 ಮತ್ತು ಉದ್ದದ ನಡುವೆ ಗುಣಾಕಾರದ ಸಮಾನ ಇದೆ. ಅಂದ್ರೆ RHSದಲ್ಲಿ ಗುಣಲಬ್ಧ ಇದೆ, LHS ಬಂದಾಗ ಭಾಗಲಬ್ಧ ಆಗುತ್ತದೆ. ಅದರಿಂದ 10 ಭಾಗಿಸು 2 ಸಮನಾಗಿದೆ ಉದ್ದ. ಇದು 10 ಅಂದಲೇ 10 ಎರಡಲೇ, ಸಾರಿ ಮಕ್ಕಳೇ, 2 ಒಂದಲೇ 2 ಐದಲೇ 10, ಆದ್ದರಿಂದ 5 ಸೆಂಟಿಮೀಟರ್ ಉದ್ದ ಬಂತು. ಉದ್ದ ಎಷ್ಟೈತ್ರಿ? 5 ಸೆಂಟಿಮೀಟರ್. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಎರಡನೇ ಉಪ ಪ್ರಶ್ನೆ ಏನದ ಅಂತಂದಾಗ, ಚೌಕದ ಸುತ್ತಳತೆ 24 ಸೆಂಟಿಮೀಟರ್ ಆದರೆ ಬಾಹುವಿನ ಅಳತೆಯನ್ನು ಕಂಡುಹಿಡ್ರಿ. ನಾವು ಚೌಕದ ಸುತ್ತಳತೆ ಸೂತ್ರವನ್ನು ಬರೆಯೋಣ ಮಕ್ಕಳೇ. ಮೊದಲು ಚೌಕದ ಸುತ್ತಳತೆ ಸಮನಾಗಿದೆ 4 ಇಂಟು ಬಾಹು. ಇದು ಸೂತ್ರದ ಮಕ್ಕಳೇ. ನಮಗೆ ಸುತ್ತಳತೆ ಕೊಟ್ಟಿದ್ರೆ ಎಷ್ಟು ರೀ? 20. ಇಲ್ಲಿ 20 ಅಂತ ಬರೆಯೋಣ. ಸಮನಾಗಿದೆ 4 ಬಾಹು ಉದ್ದ ಕೊಟ್ಟಿಲ್ಲ, ಆದ್ದರಿಂದ ಇಲ್ಲಿ ಎಕ್ಸ್ ಅಂತ ಬರೆಯೋಣ. ಈಗ 4 ಸಮನಾಗಿದೆ, ಇದನ್ನು ಇದು ಗುಣಿಸ 4x ಆಗುತ್ತದೆ. ಇದು ಗುಣಲಬ್ಧದ ಇದರಿಂದ ಈ ಕಡೆ ಬಂದಾಗ ಏನಾಯ್ತದ? ಭಾಗಲಬ್ಧ ಆಯ್ತದ. ಸಮನಾಗಿದೆ ಎಕ್ಸ್. ನಾವು 4 ಒಂದಲೇ 4, 4 ಐದಲೇ 20. ಆದ್ದರಿಂದ ಬಾಹುವಿನ ಬಾಹುವಿನ ಉದ್ದ ಸಮನಾಗಿದೆ 5 ಸೆಂಟಿಮೀಟರ್. ಪ್ರತಿ ಬಾಹುವಿನ ಉದ್ದ ಎಷ್ಟೈತ್ರಿ ಮಕ್ಕಳೇ? 5 ಸೆಂಟಿಮೀಟರ್ ಆಯಿತು. ಮೂರನೇ ಉಪಪ್ರಶ್ನೆ ಮಕ್ಕಳೇ, ಆಯತದ ಸುತ್ತಳತೆ 12 ಮೀಟರ್, ಉದ್ದ 3 ಮೀಟರ್ ಆದರೆ ಅಗಲ ಎಷ್ಟಂತ. ಇಲ್ಲಿ ಆಯತದ ಸುತ್ತಳತೆ ಸಮನಾಗಿದೆ 2 ಇಂಟು ಉದ್ದ ಪ್ಲಸ್ 2 ಇಂಟು ಅಗಲ. ಇದು ಸೂತ್ರದಾಗ ಬರೆದಾಗ ಸುತ್ತಳತೆ ಎಷ್ಟದ್ರಿ? ಆಯತದ ಸುತ್ತಳತೆ 12 12 ಅಂತ ಬರಬೇಕು. ಸಮನಾಗಿದೆ 2 ಇಂಟು ಉದ್ದ ಎಷ್ಟದ ರೀ? 3 ಅದ, 3 ಅಂತ ಬರಬೇಕು. ಪ್ಲಸ್ 2 ಇಂಟು ಅಗಲ ಕೊಟ್ಟಿಲ್ರಿ, ಅಗಲ ಹೆಂಗದ ಹಾಗೆ ಬರೆಯೋಣ. ಇಲ್ಲಿ 12 ಸಮನಾಗಿದೆ 2 3 6 ಪ್ಲಸ್ 2 ಇಂಟು ಅಗಲ. ಇಲ್ಲಿ ಸಮನಾಗಿದೆ ಬಲಭಾಗದಲ್ಲಿ ಪ್ಲಸ್ 6 ಇದ್ದಿಂದ ಸಮನಾಗಿದೆ ಎಡಭಾಗಕ್ಕೆ ಬಂದಾಗ ಮೈನಸ್ 6 ಆಗುತ್ತದೆ. 12 ಮೈನಸ್ 6 ಸಮನಾಗಿದೆ 2 ಇಂಟು ಅಗಲ. ಇದು 6 ಎಂಬುದು ಈ ಕಡೆ ಬಂದಾಗ ಇಲ್ಲಿ ಏನಿರ್ತದೆ? 2 ಇಂಟು ಅಗಲ. ಇದರಲ್ಲಿ ಇದು ಕಳೆದಾಗ 6 ಸಮನಾಗಿದೆ 2 ಇಂಟು ಅಗಲ. ಇದು ಗುಣಲಬ್ಧದಲ್ಲಿ ಇದ್ದಿಂದು ಈ ಕಡೆ ಬಂದಾಗ ಭಾಗಲಬ್ಧ ಸಮನಾಗಿದೆ ಅಗಲ. 2 1 2, 2 3 6, ಆದ್ದರಿಂದ ಅಗಲ is equal to 3 metre. ಪ್ರಶ್ನೆದಲ್ಲಿ ಮೀಟರ್ ಇತ್ತಂತ ಉತ್ತರದಲ್ಲೂ ಮೀಟರ್ ಬರಬೇಕು ಮಕ್ಕಳೇ. ಪ್ರಶ್ನೆದಲ್ಲಿ ಸೆಂಟಿಮೀಟರ್ ಇತ್ತಿತ್ತಂತ ಉತ್ತರದಲ್ಲೂ ಸೆಂಟಿಮೀಟರ್ ಬರಲೇಬೇಕು. ಇದು ಮಾನ ಬರಲೇಬೇಕು. ಬರೆದಾಗ ಮಾತ್ರ ನಿಮಗೆ ಮಾರ್ಕ್ಸ್ಗಳನ್ನು ಪೂರ್ಣವಾಗಿ ಸಿಗುತ್ತದೆ, ಇದ್ರ ಸಿಗೋದಿಲ್ಲ ಮಕ್ಕಳೇ. ಇಲ್ಲಿಗೆ ಒಂದನೇ ಮುಖ್ಯ ಪ್ರಶ್ನೆ ಮುಗೀತು. ಈಗ ಎರಡನೇ ಮುಖ್ಯ ಪ್ರಶ್ನೆಯನ್ನು ಮಾಡೋಣ ಮಕ್ಕಳೇ.